ಎರಡನೇದಾಗಿ ಹನುಮತ್ ಜಯಂತಿ, ಮೂರನೇದಾಗಿ ಗುರು ಗುರುವಾರ. ಇದು ಪರಮ ಪವಿತ್ರವಾಗಿರ್ತಕ್ಕಂಥ ದಿವಸ. ಮೂರು ನಾಲ್ಕು ದಿವಸಗಳಿಂದ, ಇದು ನಾಲ್ಕನೇ ದಿವಸ ಅಂತ ಕಾಣಿಸುತ್ತೆ, ಮೂರು ದಿವಸಗಳಿಂದ ಈ ದಿವ್ಯ ಸನ್ನಿಧಿಯಲ್ಲಿ ಕಲಾಕರ್ಷಣ ನಿಮಿತ್ತ ಹಾಗೂ ಚಂಡಿ ಹೋಮದ ನಿಮಿತ್ತ ಸಕಲ ದೇವತೆಗಳ ಆಹ್ವಾನವನ್ನು ಮಂತ್ರಪೂರಿತವಾಗಿ ಅವರುಗಳನ್ನೆಲ್ಲ ಆವಾಹನೆ ಮಾಡಿಕೊಳ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ನೀವು ಯೋಜನೆ ಮಾಡಿದಿರಿ. ಅಷ್ಟೇ ಅಲ್ಲದೇನೆ ಈ ಸಂದರ್ಭದಲ್ಲಿ ಸಾಯಿನಾಥನ ಸಹಸ್ರ ನಾಮಾವಳಿಯನ್ನು ಹೇಳುತ್ತಾ ಇಲ್ಲಿ ಹೋಮದ ಕಾರ್ಯಕ್ರಮವನ್ನು, ಹವನ ಕಾರ್ಯಕ್ರಮವನ್ನು ಇವಾಗ ತಾನೇ ಮುಕ್ತಾಯಿಸಿಕೊಂಡಿದ್ದೇವೆ. ಇದು ಕಲಾಕರ್ಷಣ, ಕಲಾ ಸಂಕುಚವತವನ್ನು ಮಾಡ್ತಕ್ಕಂಥ ಒಂದು ಒಳ್ಳೆ ದಿವ್ಯವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಹಾಗಾದರೆ ಭಗವಂತ ಕಲಾಹೀನನಾಗಿದ್ದಾನ ಅಂದರೆ ಅಲ್ಲ. ಭಗವಂತನ ಕಲೆಗಳನ್ನು ನೋಡ್ತಕ್ಕಂಥ ಸಾಮರ್ಥ್ಯವನ್ನು ನಮಗೆ ಕೊಡಲಿ ಅನ್ನೋ ಉದ್ದೇಶದಿಂದ ಈ ಕಲಾಭಿವೃದ್ಧಿಯನ್ನು, ಈ ಕಾರ್ಯಕ್ರಮವನ್ನು ಯೋಜನೆ ಮಾಡಿದ್ದೇವೆ. ಭಗವಂತನಿಗೆ ಐದು ಲಕ್ಷಣಗಳಿವೆ. ಜ್ಞಾನಂ, ವೈರಾಗ್ಯಂ, ಐಶ್ವರ್ಯಂ, ಯಶಃ, ಶ್ರೀ ಸ್ವಮುದಾಹೃತಂ, ಷಡ್ಗುಣೈಶ್ವರ್ಯ ಸಂಪತ್ತಂ ಶ್ರೀ ಗುರೋ ದೇವತಾ ಪ್ರಸಿದ್ಧಿ ಅಂತ. ದೇವತಾ ಮೂರ್ತಿಯಾಗಿರ್ತಕ್ಕಂಥ ಯಾವುದೇ ದೇವತಾ ಸ್ವರೂಪವಾದರೆ ಭಗವಂತ ಸ್ವರೂಪ ಅದು. ಆ ಭಗವಂತನಿಗೆ ಅದ್ಭುತವಾಗಿರ್ತಕ್ಕಂಥ ಜ್ಞಾನ, ಅಂದರೆ ತೇಜಸ್ಸಿನಿಂದ ಕೂಡಿರ್ತಕ್ಕಂಥ ಸರ್ವಜ್ಞತ್ವ ಅನ್ನುವ ಬಿರುದಿದೆ. ಎರಡನೇದು ಮಹಾ ವೈರಾಗ್ಯ ಸಂಪನ್ನನಾಗಿರುವನು ಭಗವಂತ. ನೀವು ಯಾವ ದೇವತೆಯನ್ನೇನೋ ನೋಡಿ, ಅವರಿಗೆ ವೈರಾಗ್ಯವೇ ಭೂಷಣ. ಅದೇ ಅಲ್ಲದೆ ಐಶ್ವರ್ಯಂ, ಭಗವಂತನಿಗೆ ಐಶ್ವರ್ಯ ಯಾವುದು ಅಂದರೆ ಪಂಚಭೂತಗಳೇ ಐಶ್ವರ್ಯ. ನಮಗೆ ಯಾವ ರೀತಿಯಾಗಿ ಬಂಗಾರ, ಡೈಮಂಡು ಇತ್ಯಾದಿ ಐಶ್ವರ್ಯವಾದರೆ, ಪರಮೇಶ್ವರಿಗೆ ಐಶ್ವರ್ಯ ಯಾವುದು ಅಂದರೆ ಈ ಜಗತ್ತಿನಲ್ಲಿ ಜಗತ್ತನ್ನು ಏರ್ಪಾಟು ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಪಂಚಭೂತಗಳೇ ಐಶ್ವರ್ಯ.